ಇರ್ತಕ್ಕಂಥದ್ದು ಸೈಬರ್ ಕ್ರೈಮ್ಸು ಹೆಚ್ಚಿನ ಪ್ರಕರಣಗಳು ವರದಿಯಾಗಿರ್ತಕ್ಕಂಥ ಲಕ್ಷಣ ಇದೆ. ಯಾಕಂದರೆ ಪ್ರತಿಯೊಬ್ಬರು ಕೂಡ ಮೊಬೈಲ್ ಯೂಸ್ ಮಾಡ್ತಕ್ಕಂಥದ್ದು ಇದೆ ಮತ್ತು ಎಲ್ಲರೂ ಕೂಡ ನಾವು ಆನ್ಲೈನ್ ಬ್ಯಾಂಕಿಂಗಿಗೆ ಮೊಬೈಲ್ ಮುಖಾಂತರ ಜಾಸ್ತಿ ಟ್ರಾನ್ಸಾಕ್ಷನ್ಸು ಮಾಡ್ತಾ ಇದ್ವಿ. ಸೊ ಇದನ್ನು ಒಂದು ಬಂಡವಾಳವಾಗಿ ಇಟ್ಕೊಂಡ್ಬಿಟ್ಟು ಸೈಬರ್ ಕ್ರೈಮ್ ಅಪರಾಧ ಮಾಡ್ತಕ್ಕಂಥವ್ರು ಎಲ್ಲೇ ಕೂತ್ಬಿಟ್ಟು ಬೇರೆ ಬೇರೆ ಕಡೆ ವಾಟ್ಸಪ್ ಮೂಲಕವಾಗಲಿ ಅಥವಾ ಇನ್ಸ್ಟಾಗ್ರಾಮ್ ಆಗಲಿ ಅಥವಾ ಫೇಸ್ಬುಕ್ ಮುಖಾಂತರ ಆಗಲಿ ಅಥವಾ ಬೇರೆ ಬೇರೆ ಇತರೆ ಸೋಷಿಯಲ್ ಪ್ಲಾಟ್ಫಾರ್ಮ್ದಲ್ಲಿ ತಮಗೆ ಬೇರೆ ಬೇರೆ ಅನ್ಯ ಅನ್ಯ ಮೆಸೇಜ್ಗಳನ್ನು ಕಳಿಸ್ತಾರೆ. ಅದ್ರ ಮೂಲಕ ತಮ್ಮ ಅಕೌಂಟಲ್ಲಿ ಇರ್ತಕ್ಕಂಥದ್ದನ್ನು ಹಣವನ್ನು ಲೂಟಿ ಮಾಡ್ತಕ್ಕಂಥದ್ದು ವರದಿ ಆಗ್ತಾಯಿದೆ. ಒಂದು, ತಾವು ಯಾವ ಕಾರಣಕ್ಕೂ ಕೂಡ ಬ್ಯಾಂಕ್ ಅವರು ಅಥವಾ ಯಾವುದೇ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ ಇರ್ತಕ್ಕಂಥವ್ರು ತಮ್ಮದು ಎ ಟಿ ಎಮ್ ರಿನ್ಯೂವಲ್ ಮಾಡೋದಿದೆ, ಬ್ಯಾಂಕ್ ಪಾಸ್ಬುಕ್ ಅಪ್ಡೇಟ್ ಮಾಡೋದಿದೆ ಮತ್ತು ಬೇರೆ ಬೇರೆ ಕಾರಣಗಳು ಹೇಳಿಬಿಟ್ಟು ನಿಮಗೆ ಫೋನ್ ಮಾಡ್ತಕ್ಕಂಥದ್ದು ಯಾವತ್ತೂ ಮಾಡೋದಿಲ್ಲ. ಬ್ಯಾಂಕ್ ಅವ್ರು ಎಂದೂ ಮಾಡೋದಿಲ್ಲ ಅದು. ದಯವಿಟ್ಟು ತಾವು ತಮ್ಮ ಇರ್ತಕ್ಕಂಥ ಬ್ಯಾಂಕ್ ಡೀಟೇಲ್ಸ್ ಆಗಲಿ, ಪಿನ್ ಆಗಲಿ ಯಾವತ್ತೂ ಯಾರ ಜೊತೆನೂ ಶೇರ್ ಮಾಡಬೇಡಿ. ಎರಡನೇದಾಗಿ, ತಮಗೆ ಬೇಗನೆ ಶ್ರೀಮಂತರಾಗೋದಕ್ಕೆ, ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ಪುಸಲಾಯಿಸ್ತಾರೆ. ಬೇಗ ಈ ಈ ಆ್ಯಪಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದರೆ, ನಿಮಗೆ ರೇಟಿಂಗ್ಸು ಕೊಟ್ಟರೆ ಮತ್ತು ನಿಮಗೆ ಪಾರ್ಟ್ ಟೈಮ್ ಜಾಬ್ ಕೊಡೋದಕ್ಕೆ ಭಾಳಷ್ಟು ಜನ ಪುಸಲಾಯಿಸ್ತಾರೆ ಆನ್ಲೈನ್ ಮುಖಾಂತರ. ಸೊ ಅಂಥದಕ್ಕೆ ಯಾವುದಕ್ಕೂ ಕೂಡ ತಾವು ಮರಳಾಗಬೇಡಿ. ತಮ್ಮಲ್ಲಿ ಇರ್ತಕ್ಕಂಥದ್ದನ್ನು ಹಣನ ಕಳ್ಕೊಬೇಡಿ. ಬೇರೆ ಬೇರೆ ರೀತಿಯಿಂದ ನಿಮಗೆ ಜಾಬ್ ಜಾಬ್ಸು ಕೊಡ್ತೀವಿ, part time job, full time jobs ಕೊಡ್ತೀವಿ ಅಂತ ಹೇಳ್ತಾರೆ. ಮತ್ತು ನಿಮಗೆ ಹಲವಾರು ಗಿಫ್ಟು ವೋಚರ್ಸು ಕೂಡ ಕಳಿಸ್ತಾರೆ. ಮತ್ತು ಇನ್ನೊಂದು ರೀಸೆಂಟಾಗಿ ಆಗಿರ್ತಕ್ಕಂಥದ್ದು, ನಿಮಗೆ ಗಿಫ್ಟ್ ಬಂದಿದೆ ಅಂತ ಹೇಳ್ಬಿಟ್ಟು ಒಳ್ಳೆ ಕ್ವಾಲಿಟಿ ಮೊಬೈಲ್ ಕಳಿಸಿದ್ದಾರೆ. ಅದರಲ್ಲಿ ನೀವು ಸಿಮ್ ಹಾಕಿದ ತಕ್ಷಣನೇ ಬೇರೆ ಬೇರೆ ರೀತಿಯಿಂದ ಕ್ಲೋನಿಂಗ್ ಮಾಡಿರ್ತಾರೆ ನಿಮ್ಮಲ್ಲಿ ಇರ್ತಕ್ಕಂಥ ಅಕೌಂಟನ್ನು. ಮತ್ತು ಈವನ್ ನೀವು ಎಫ್ ಡಿ ದುಡ್ಡು ಇಟ್ಟದ್ದು ಕೂಡ ಹಣ ದೋಚಿರ್ತಕ್ಕಂಥದ್ದು ವರದಿಯಾಗಿದೆ. ಸೊ ಆದ್ದರಿಂದ ತಾವು ಆನ್ಲೈನಲ್ಲಿ ಟ್ರಾನ್ಸಾಕ್ಷನ್ ಮಾಡೋದಕ್ಕಿಂತ ಮುಂಚೆನೇ ನೇರವಾಗಿ ಬ್ಯಾಂಕು ಮತ್ತು ಏನು two to two steps transaction ಮಾಡೋದಕ್ಕೆ ಸೆಕ್ಯೂರಿಟಿ ಕೊಡಿದೆ, ಅದನ್ನು ಉಪಯೋಗ ಮಾಡ್ಕೊಳ್ಳಿ. ಬೇಗ ಶ್ರೀಮಂತರಾಗೋದಕ್ಕೆ ಮತ್ತು ಬೇಗ ಬೇಗನೆ ನೀವು ಆ, ಆಮಿಷಕ್ಕೆ ಒಳಗಾಗಬೇಡಿ. ಯಾವ ಕಾರಣಕ್ಕೂ ತಮ್ಮದು ಇರ್ತಕ್ಕಂಥದ್ದು ಮೊಬೈಲ್ದು ಸಿಮ್ ಕಾರ್ಡ್ಸು, ಆಧಾರ್ ಕಾರ್ಡು ಮತ್ತು ಪಿನ್ ನಂಬರ್ ಕೂಡ ಶೇರ್ ಮಾಡಬೇಡಿ. ಇತರೆ ಸಣ್ಣ ಪುಟ್ಟ ಆಮಿಷಕ್ಕೆ ಒಳಗಾಗಿ ತಾವು ದುಡ್ಡು ಕಳ್ಕೊಂಡು ಕಳ್ಕೊಳ್ತಕ್ಕಂಥದ್ದು ಮಾಡಬೇಡ ಅಂತ ಹೇಳ್ಬಿಟ್ಟು ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲರೂ ಜನರಿಗೂ ಕೂಡ ಬಾಗಲಕೋಟೆ ಜಿಲ್ಲಾ ಪೊಲೀಸ್ ಪರವಾಗಿ ನಾನು ಮನವಿ ಮಾಡ್ತಾ ಇದ್ದೀನಿ.